ತಮಗೆಲ್ಲರಿಗೂ ಪ್ರಣಾಮಗಳು. ಸುತ್ತೂರು ಜಾತ್ರಾ ಮಹೋತ್ಸವದ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಸುತ್ತೂರು ಜಾತ್ರಾ ಮಹೋತ್ಸವ ಭಾರತೀಯ ಸಂಸ್ಕೃತಿಯ ಮಹೋತ್ಸವಗಳ ಆಚರಣೆಯ ಅನುಷ್ಠಾನದ ಹಬ್ಬವಾಗಿದೆ. ಭಾರತದ ಸಂಸ್ಕೃತಿಯ ವೈಭವ, ಸಂಭ್ರಮ ಹಳ್ಳಿ ಹಳ್ಳಿಗಳಲ್ಲಿ ಇಂದಿಗೂ ಜೀವಂತವಾಗಿವೆ. ಭವ್ಯ ಭಾರತದ ಧರ್ಮ ಸಂಸ್ಕೃತಿಯ ಮೂಲ ಬೇರು ಗ್ರಾಮಗಳ ಸಂಸ್ಕೃತಿಯಲ್ಲಿದೆ. ಸಂಸ್ಕೃತಿ ಎಂದರೆ ಸಮ್ಯಕೃತಿ ಸಂಸ್ಕೃತಿ, ಉದಾತ್ತ ಗುಣ, ಉತ್ತಮ ಆಚರಣೆ, ಅಮೂಲ್ಯ ನೈತಿಕ ಮೌಲ್ಯಗಳು, ಸಮಸ್ತ ಮಾನವಕುಲ ಒಂದೇ ಎಂದು ತಿಳಿದು ಸಾರ್ಥಕಪೂರ್ಣ ಜೀವನ ಸಾಗಿಸುವುದು ಶ್ರೇಷ್ಠ ಸಂಸ್ಕೃತಿಯಾಗಿದೆ. ವಿಶ್ವದಲ್ಲಿ ಸರ್ವೋತ್ಕೃಷ್ಟ ಸಂಸ್ಕೃತಿ ಎಂದರೆ ಉದಾರ ಚರಿತದಿಂದ ಸಮಸ್ತ ಮಾನವಕುಲ ಒಂದೇ ಎಂದು ಸರ್ವರಲ್ಲಿ ಸ್ನೇಹಪೂರ್ಣ ಭಾವದಿಂದ ಬಾಳುವುದು ಪರಮ ಸಂಸ್ಕೃತಿಯಾಗಿದೆ. ಯಾಕೆಂದರೆ ಗ್ರಾಮಗಳಲ್ಲಿರುವ ರೈತರು ಕೃಷಿ ಋಷಿಗಳು. ಪ್ರಾಚೀನ ಕಾಲದಿಂದ ಜಗತ್ತಿಗೆ ಅನ್ನ ಬ್ರಹ್ಮೋತ್ಸವದ ಉತ್ಪತ್ತಿಗೆ ಕೃಷಿ ಪ್ರಾರಂಭ ಮಾಡಿದವರು ಕೃಷಿ ತಪಸ್ವಿಗಳು. ಸಮಸ್ತ ಮಾನವ ಕುಲಕ್ಕೆ ಅನ್ನವೇ ಮಹಾಪ್ರಾಣವಾಗಿದೆ. ಅನ್ನದಿಂದ ಸಕಲ ಚರಾಚರ ಜೀವಜಂತುಗಳ ಸೃಷ್ಟಿ ನಿರ್ಮಾಣವಾಗಿದೆ. ಮಣ್ಣಿನಿಂದಲೇ ಸಂಪದ್ಭರಿತ ಸಂಪತ್ತು ರೈತ ತನ್ನ ಪ್ರಾಮಾಣಿಕ ಪರಿಶ್ರಮದಿಂದ ಬೆಳೆದು ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿವನು. ಮಳೆ, ಗಾಳಿ, ಬಿಸಿಲು, ಚಳಿಯನ್ನು ಸಹಿಸಿಕೊಂಡು ಋತುಮಾನಗಳಿಗೆ ಅನುಸಾರ ಬೆಳೆ ಬೆಳೆದು ಕೊಡಲು ಕರ್ಮಯೋಗಿ ಇವನು. ಇಂಥ ಶ್ರೇಷ್ಠ ಕೃಷಿಕರಿಗೆ ಗಾಳಿ, ಬೆಳಕು, ನೀರನ್ನು ಮಿತವಾಗಿ ಬಳಸಿ ಸ್ವಲ್ಪ ಜಮೀನಿನಲ್ಲಿ ಕೃಷಿ ಬ್ರಹ್ಮಾಂಡವನ್ನು ಸೃಷ್ಟಿಸಲಿಕ್ಕೆ ಸಾಧ್ಯ ಎಂದು ಸುತ್ತೂರು ಜಾತ್ರೆಯಲ್ಲಿ ಪ್ರಮುಖವಾಗಿ ಕೃಷಿ ಪ್ರತ್ಯಕ್ಷ ಪ್ರದರ್ಶನ ಮಾಡಿ ತೋರಿಸಿದ್ದಾರೆ. ಸುತ್ತೂರು ಎಂದರೆ ಸುತ್ತಮುತ್ತ ನೂರಾರು ಗ್ರಾಮಗಳ ಮಧ್ಯೆ ಇರುವ ಊರು ಸುತ್ತೂರು. ಈ ಪವಿತ್ರ ಕ್ಷೇತ್ರದಲ್ಲಿ ಸಹಸ್ರಾರು ವರ್ಷಗಳ ಹಿಂದೆ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರರು ಧರ್ಮಕ್ಷೇತ್ರ, ಪುಣ್ಯಕ್ಷೇತ್ರ, ಶಿಕ್ಷಣ, ಕೃಷಿ, ಕಲೆ, ಕ್ರೀಡಾ, ಸಾಹಿತ್ಯ ಕ್ಷೇತ್ರವನ್ನಾಗಿ ಮಾಡಿದ ಮಹಾಮಹಿಮರಿವರು. ಪೂಜ್ಯರ ದೂರದೃಷ್ಟಿ ರಾಷ್ಟ್ರದ ಶ್ರೇಯೋಭಿವೃದ್ಧಿಗೆ, ರಾಜ ಮಹಾರಾಜರಿಗೆ ಉತ್ತಮ ರಾಜನೀತಿ, ಗ್ರಾಮರಾಜ್ಯ, ನಾದಬ್ರಹ್ಮನ ಉಪಾಸನೆ, ಗ್ರಾಮಗಳು ರಾಮರಾಜ್ಯದ ಪುನರ್ಸ್ಥಾಪನೆಗೆ ಚಾಲನೆ ನೀಡಿದವರು. ಆದ್ದರಿಂದ ಇಂದು ಸುತ್ತೂರು ದೈವೀ ಸಾಮ್ರಾಜ್ಯದಿಂದ ಕೂಡಿಕೊಂಡು ಸುತ್ತೂರಾಗಿದೆ. ವಿಶ್ವದ ಜ್ಞಾನಿ ವಿಜ್ಞಾನಿಗಳ, ಸಾಧು ಸಂತರ, ಕೃಷಿ ಋಷಿಗಳ, ಕಲೋಪಾಸಕರ, ದೇಶ ರಕ್ಷಕರ, ಸಾಧಕ ಪಂಡಿತರ ಪ್ರಮುಖ ಕೇಂದ್ರವಾಗಿದೆ. ಇಷ್ಟೇ ಏಕೆ, ದೇಶ ವಿದೇಶದ ಸರ್ವಧರ್ಮದವರಿಗೂ ಗಣ್ಯಮಾನ್ಯರಿಗೂ ಅನೇಕ ಕ್ಷೇತ್ರದ ದಿವ್ಯ ಸಾಧಕರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ.
ಈ ಪುಣ್ಯಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದವರಿಗೆ ಮಾನ, ಸಮ್ಮಾನ, ಗೌರವ, ಪದಪ್ರತಿಷ್ಠೆ ನೀಡಿ 24ನೇ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಗೌರವಿಸಿ ಸಮ್ಮಾನಿಸುತ್ತಾರೆ. ಇದು ಪರಮಪೂಜ್ಯರ ವೈಶಿಷ್ಟ್ಯತೆ. ಕರುಣಾಮಯಿ ದಿವ್ಯಯೋಗಿಗಳಾದ ಆದಿ ಜಗದ್ಗುರುಗಳ ದಿವ್ಯಾನುಗ್ರಹದ ಸಂಕಲ್ಪ ಪ್ರಪಂಚದ ಸರ್ವಧರ್ಮದವರು ಸಮಾನವಾಗಿ ಸುಖ, ಸಂತೋಷ, ನೆಮ್ಮದಿಯಿಂದ ಬಾಳಬೇಕು. ಇದೇ ಶ್ರೇಷ್ಠ ವಿಶ್ವಧರ್ಮ. ಪ್ರತಿ ವರ್ಷ ಶ್ರೀ ಸುತ್ತೂರು ಜಾತ್ರೆಯಲ್ಲಿ ಪ್ರತಿನಿತ್ಯ ಪ್ರಾತಃ ಕಾಲ ಅನೇಕ ಪೂಜ್ಯರು, ಗಣ್ಯಮಾನ್ಯರು, ಶಾಲೆಯ ಮಕ್ಕಳು, ಶಿಕ್ಷಕರು ಕೂಡಿಕೊಂಡು ಹಳ್ಳಿ ಹಳ್ಳಿಗೂ ಹೋಗಿ ಊರೆಲ್ಲ ಪಥಸಂಚಲನ ಮಾಡುತ್ತಾರೆ. ಈ ಪಥಸಂಚಲನದಲ್ಲಿ ಸಮಸ್ತ ಗ್ರಾಮಸ್ಥರು ಭಾಗವಹಿಸುತ್ತಾರೆ. ಊರೆಲ್ಲ ಸ್ವಚ್ಛಗೊಳಿಸಿ ತಳಿರು ತೋರಣ ಕಟ್ಟಿ ಭಕ್ತಿ ಭಾವದಿಂದ ಗುರು ಪರಂಪರೆಯನ್ನು ಸ್ವಾಗತಿಸುತ್ತಾರೆ. ತದನಂತರ ಧರ್ಮಧ್ವಜ ಮಾಡಿ ಧರ್ಮಧ್ವಜದ ಮಹತ್ವವನ್ನು ತಿಳಿಸುತ್ತಾರೆ. ಶಿವನಲ್ಲಿ ಅನನ್ಯ ಪ್ರೇಮವುಳ್ಳವನೇ ಭಕ್ತ, ನಿಷ್ಠೆಯುಳ್ಳವನೇ ಮಹೇಶ, ಸರ್ವೇಂದ್ರಿಯಗಳ ಶುದ್ಧೀಕರಣವೇ ಪ್ರಸಾದ, ಅಂತರಂಗ ಶುಚಿಗೊಳಿಸಿ ಪ್ರಾಣಾನುಸಂಧಾನ ಮಾಡುವವ ಪ್ರಾಣಲಿಂಗ, ಅಹಂಕಾರ ಅಳಿದು ಶಿವನಲ್ಲಿ ಸಮರ್ಪಣೆ ಉಳ್ಳವನೇ ಶರಣ, ತನ್ನಾತ್ಮದಲ್ಲಿ ಸಮರಸಗೊಳ್ಳುವವನೇ ಐಕ್ಯಸ್ಥಲ. ಇವು ಷಟಸ್ಥಲದ ಮಹಿಮೆಯಾಗಿದೆ. ಶರಣರು ಕಾಯಕಪ್ರಿಯರು, ದಾಸೋಹಿಗಳು. ಅಷ್ಟಾಂಗ ಆಚರಣೆಯಿಂದ ಷಟಸ್ಥಲದ ಸೋಪಾನವನೇರಿ ಸತ್ಯಾನುಭೂತಿ ಪಡೆದ ಧೀರಮಹಿಮರು. ಧರ್ಮವೆಂದರೆ ಬಿದ್ದವರನ್ನು ಎತ್ತಿ ಹಿಡಿಯುವುದು, ಕತ್ತಲೆಯಲ್ಲಿದ್ದವರಿಗೆ ಬೆಳಕು ತೋರುವುದು, ಅಸತ್ಯದಿಂದ ಸತ್ಯದ ಕಡೆ, ಮೃತ್ಯುವಿನಿಂದ ಅಮೃತದ ಕಡೆ ಕೊಂಡೊಯ್ಯುವುದೇ ಶ್ರೇಷ್ಠ ಧರ್ಮವಾಗಿದೆ. ಸದ್ಗುರುಗಳ ಕೃಪಾ ಶ್ರೇಷ್ಠ ಧರ್ಮ ಶ್ರೀರಕ್ಷೆಯಾಗಿದೆ. ನಮ್ಮ ದೇಶದ ಹಳ್ಳಿಗಳಲ್ಲಿ ಮಾಡುವ ಆತಿಥ್ಯೋಪಚಾರ ವಿದೇಶಿಗರು ಕೂಡ ಮಾರು ಹೋಗಿದ್ದಾರೆ. ಹಳ್ಳಿಗಳ ಹೃದಯ ಸಂಸ್ಕೃತಿ, ಮಧುರ ಭಾವ, ಸ್ನೇಹ, ಸೌಹಾರ್ದ, ಸಂತೋಷ, ಆನಂದ ಇಂದಿಗೂ ಅಜರ ಅಮರವಾಗಿದೆ. ತಮಗೆಲ್ಲರಿಗೂ ಈ ಪಾವನ ಪರ್ವದಲ್ಲಿ ಹಾರ್ದಿಕ ಶುಭಾಶಯಗಳು.
ಘೋಷಿಸಿದ ಕಾಯಕವೇ ಕೈಲಾಸವಿರುತ್ತ ಜಗಜ್ಯೋತಿ ಬಸವ.
ಭಕ್ತಿ ಜ್ಞಾನವನ್ನು ಮಾಡಿ ಆ ಬಂದಂತ ಹಣದಲ್ಲಿ ನಾವು ಏನು ದಾಸೋಹಂ ಸೋಹಂ ಎಂದೆನಿಸಿದೆ ದಾಸೋಹಂ ಎನ್ನುವ ಬಸವಣ್ಣವರ ವಾಣಿಯಂತೆ ನಾವು ದುಡಿದ್ರಲ್ಲಿ ಒಂದಷ್ಟು ಸಮಾಜಕ್ಕಾಗಿ, ಮಠಕ್ಕಾಗಿ, ಇನ್ನಿತರ ಒಂದು ಧರ್ಮ ಕಾರ್ಯಗಳಿಗೆ ನಾವು ಬಳಸಿ ಭಗವತ್ ಒಂದು ಕೃಪೆ. ಯಾಕಂದ್ರೆ ಈ ಮನುಷ್ಯ ಜನ್ಮ ಸ್ಥಿರವಲ್ಲ, ಇಲ್ಲಿ ಯಾವುದೋ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ.